ಬಾಲಕನೋರ್ವನಿಂದ ಹತ್ಯೆಗೊಳಗಾದ ಹುಬ್ಬಳ್ಳಿಯ ಬಡ ಬಾಲಕ ಚೇತನ್ ರಕ್ಕಸ್ಕಿ ಮನೆಗೆ ಇಂದು ಕೂಡಲ ಸಂಗಮ ಲಿಂಗಾಯತ ಪಂಚಮಸಾಲಿ ಜಗದ್ಗುರು ಬಸವಜಯ ಮೃತ್ಯುಂಜಯ ಸ್ವಾಮೀಜಿಯವರು ಭೇಟಿ ಮಾಡಿದ್ದಾರೆ. ತಂದೆ ತಾಯಿಗಳಿಗೆ ಸಾಂತ್ವನ ಹಾಗೂ ಆರ್ಥಿಕ ಸಹಾಯ ನೀಡಿ ಆತ್ಮಸ್ಥೈರ್ಯ ತುಂಬಿದ್ದಾರೆ. ಇದೊಂದು ರಾಜ್ಯದಲ್ಲಿ ನಡೆದ ಹೃದಯ ವಿದ್ರಾವಕ ಘಟನೆ. ಈ ಘಟನೆಯನ್ನ ಎಲ್ಲರೂ ಖಂಡಿಸಬೇಕು ಹಾಗೂ ಇಂತಹ ಘಟನೆಗಳು ಮರುಕಳಿಸದಂತೆ ಸಮಾಜ ಪೋಷಕ ವರ್ಗ ಎಚ್ಚರ ವಹಿಸಬೇಕು ಎಂದು ಜಗದ್ಗುರುಗಳು ಮನವಿಯನ್ನ ಮಾಡಿದ್ದಾರೆ. 6ನೇ ತರಗತಿ ಓದುತ್ತಿರುವ ಹುಬ್ಬಳ್ಳಿಯ ಬಾಲಕನೋರ್ವ ತನ್ನ ಮನೆಯ ಚಾಕುವಿನಿಂದ ತನ್ನೊಂದಿಗೆ ಆಟವಾಡ್ತಾ ಇದ್ದ 9ನೇ ತರಗತಿ ಓದುತ್ತಿದ್ದ ಬಡ ಬಾಲಕ ಚೇತನ್ ರಕ್ಕಸ್ಕಿಯನ್ನ ಇರಿದು ಕೊಲೆ ಮಾಡಿದ್ದಾನೆ. ಬಡ ಕುಟುಂಬಕ್ಕೆ ಚೇತನ್ ಆಧಾರವಾಗಿದ್ದ. ರೊಟ್ಟಿ ಮಾರಿ ತಂದೆ ತಾಯಿಗಳ ಜೊತೆ ದುಡಿಯುತ್ತಾ ಪ್ರತಿಭಾನ್ವಿತ ಬಾಲಕನಾಗಿ ಬೆಳೀತಾ ಇದ್ದ. ಇದೊಂದು ಅಮಾನವೀಯ ನೋವಿನ ಘಟನೆಯಾಗಿದೆ. ಕೂಡಲೇ ಮುಖ್ಯಮಂತ್ರಿಗಳು ಆ ಮಗುವಿನ ಕುಟುಂಬಕ್ಕೆ ಸರ್ಕಾರಿ ಕೆಲಸ ಹಾಗೂ ಸೂಕ್ತ ಪರಿಹಾರವನ್ನ ನೀಡಬೇಕು ಎಂದು ಶ್ರೀಗಳು ಆಗ್ರಹಿಸಿದ್ದಾರೆ. ಈ ಸಂದರ್ಭದಲ್ಲಿ ಮಗುವಿನ ಕುಟುಂಬ ಸದಸ್ಯರು, ಸಮಾಜ ಮುಖಂಡ ರುದ್ರಪ್ಪ ಬೆಟ್ಕೇರಿ, ಪ್ರಕಾಶ್ ಸೊಗಳದ್, ಬಸವರಾಜ್ ಬೆಂಗೇರಿ ಹಾಗೂ ಸ್ಥಳೀಯ ನಿವಾಸಿಗಳು ಹಾಜರಿದ್ದರು.